ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಧಮಕಿ ಹಾಕೊಂಡು SIT ಬಂದಿದೆ, SITಗೆ ಏನಾದ್ರೂ ನೀವೇನಾದ್ರೂ ಮಾಹಿತಿಯನ್ನ ಕೊಟ್ರೆ, ವಿಡಿಯೋಗಳನ್ನ ಕೊಟ್ರೆ, ಸಾಕ್ಷಿಯನ್ನ ಕೊಟ್ರೆ ನಿಮ್ಮನ್ನ ಇಲ್ಲೇ ಮುಗಿಸ್ತೀವಿ, ಮರ್ಡರ್ ಮಾಡಿ ಅಂತ ಸುಮಾರು 200ಕ್ಕೂ ಹೆಚ್ಚು ಜನರಿಗೆ ಧಮಕಿ ಹಾಕ್ತಾ ಇರುವಂತಹ ಗಿಳಿ ಗಿಳಿ ಮುದ್ದು ಗಿಳಿ ದಣಿಯವರ ಗಿಳಿ
ಹೆಂಗಿದೆ opening thrill.
SIT ಅವ್ರು ಗೆಣಸ್ಕೀಳ್ತಾ ಇದ್ದೀರಾ. ಇಂಥ ಒಬ್ಬ ಗಿಣಿ, ಮುದ್ದಿನ ಗಿಣಿಯ ಬಾರೋ, ಮುತ್ತನ್ನು ಕೊಡುವೆ ಬಾರೋ, ಹೆಗಲ ಮೇಲೆ ಆರಿ ಕೊಡಿಯುವ ಗೂಳಿ ಮರಿ ಬಾರೋ. ಇವನನ್ನ ಈ ಗಿಳಿ ಮರಿ ಗೂಳಿ ಅನ್ಕೊಂಡ್ಬಿಟ್ಟವನೆ. ಲೇ, ಯಾರಿಗೋ ನುಗ್ಗಿ ಹೊಡಿತೀಯ ಲೇ, ಏ ರಾಸ್ಕಲ್, ಯಾರಿಗೋ ಹೊಡಿತೀಯಾ?
ಮೀಟರ್ ಬೇಕು, ಮೀಟರ್ ಮೀಟರ್.
ಅಲ್ಲಿ ಬಿಟ್ಟಿ ಕೂಳ ಹಾಕ್ತಾರೆ, ದೇವಸ್ಥಾನದ ಉಂಡಿಗೆ ನಮ್ಮಂತ ಬೇವ್ ಕೂಗಳು ತಗೊಂಡಾಗ ಅಲ್ಲಿ ಹಾಕ್ತಾರೆ. ಆ ಜೈನ್ ಕುಟುಂಬಕ್ಕೆ ಬಕೆಟ್ ಹಿಡ್ಕೊಂಡು ರಾಸ್ಕಲ್, ಯಾರಿಗೋ ಹೇಳ್ತೀಯ ನೀನ? ನಿನ್ನ ಫಸ್ಟ್ ವಿಕೆಟ್ ನೀನೆ. SITಗೆ ಫಸ್ಟ್ ವಿಕೆಟ್ ಈ ಗಿಳಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಮುದ್ದಿನ ಗಿಳಿಯೇ ಬಾರೋ, ಮುತ್ತನ್ನು ಕೊಡುವೆ ಬಾರೋ. ಲೇ, ಬರೀ ನುಗ್ಗು ಹೊಡಿತೀನಿ ಅಂತ ನುಗ್ಗು ಹೊಡೆದವ್ರಿಗೆ ನಾನು ಜನವರಿನಲ್ಲಿ ಗುಂಡಾರ್ಸಿ ಓಡಿಸಿರೋ ವ್ಯಕ್ತಿ ಕಣಲೇ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ವಸಂತ ಗಿಳಿಯಾರು ಸಿಕ್ಕಾಪಟ್ಟೆ ಆಕ್ಟಿವೇಟ್ ಆಗಿದ್ದಾನೆ. ಬರೀ ಅವನೊಬ್ಬನೇ ಅಲ್ಲ, ಒಂದು 150 200 ಒಂದು ಟೀಮ್ ಮಾಡಿಕೊಂಡು ಆ ಧರ್ಮಸ್ಥಳದಲ್ಲಿ ಇರುವಂತ ಸಾಕ್ಷಿಗಳ ನಾಶಕ್ಕೆ ಇವನು ತಯಾರಿ ಮಾಡಿಕೊಂಡು ಧಮಕಿ ಹಾಕೊಂಡು ಇನ್ನ ಒಂದು ಹೆಜ್ಜೆ ಮುಂದೆ ಹೋದ್ರೆ, ಇನ್ನ ಒಂದು ಹೆಜ್ಜೆ ಮುಂದೆ ಹೋದ್ರೆ ಇವನೇ ಬೆಳಗ್ಗೆ ನಮ್ಗೆ ಒಂದು ಇನ್ಫಾರ್ಮರ್ ಫೋನ್ ಮಾಡಿದ್ರು. ಇವನು ಮತ್ತೆ ಇವನ ಹುಡುಗರು ದಣಿಗಳ ಬಳಿ 500 ಕೋಟಿ ಹಣ ಇಸ್ಕೊಂಡು SIT ಅವರಿಗೆ ರವಾನೆ ಮಾಡಿದ್ದಾರೆ. SIT ಅಧಿಕಾರಿಗಳಿಗೆ 500 ಕೋಟಿ ಲಂಚವನ್ನ, ಕ್ಯಾಶ್ ಅನ್ನ ಕೊಟ್ಟಿದ್ದಾನೆ ಅಂತ ಇವನ ಮೇಲೆ ಆರೋಪ ಇದೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.